ಹಲೋ ಎವ್ರಿವನ್, ಐವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಸತು, ಕಬ್ಬಿಣ, ಮೆಗ್ನೀಷಿಯಂ ಹಾಗೂ ತಾಮ್ರದ ಚೂರುಗಳನ್ನು ಎ, ಬಿ, ಸಿ ಮತ್ತು ಡಿ ಎಂಬ ಪ್ರಣಾಳಗಳಲ್ಲಿ ಕ್ರಮವಾಗಿ ತೆಗೆದುಕೊಳ್ಳಲಾಗಿದೆ. ಈ ಪ್ರಣಾಳಗಳಿಗೆ ಒಂದೇ ಪ್ರಮಾಣದ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಲಾಗಿದೆ. ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತದೆ? ಏಕೆ? ಇಲ್ಲಿ ನಡೆಯುವ ಕ್ರಿಯೆಗೆ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. ಸೊ ಇಲ್ಲಿಗ ನಾಲ್ಕು ಪ್ರಣಾಳ ಇದೆ. ಇದನ್ನ ಎ, ಬಿ, ಸಿ ಮತ್ತೆ ಡಿ ಅಂತ ಹೆಸರಿಸ್ಕೊಂಡ್ರೆ ನಾಲ್ಕರಲ್ಲೂ ಪ್ರಣಾಳಗಳಲ್ಲಿ ಸತು, ಕಬ್ಬಿಣ, ಸತು ಅಂತ ಅಂದ್ರೆ ಝೆಡ್ ಎನ್ ಅಲ್ವಾ, ಕಬ್ಬಿಣ ಅಂತ ಅಂದ್ರೆ F E, magnesium M G, ಹಾಗೆ ತಾಮ್ರ ಅಂತ ಅಂದ್ರೆ ಸಿ ಯು. ಫೆರಸ್ ಸಲ್ಫೇಟ್ ದ್ರಾವಣವನ್ನ ಸೇರಿಸ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ F E S O four ಸೇರಿಸ್ತಾ ಇದ್ದಾರೆ. ಫೆರಸ್ ಸಲ್ಫೇಟ್ ಅಂತ ಅಂದ್ರೆ F E S O four. ಇದನ್ನ ಸೇರಿಸಿದಾಗ ಯಾವ ಪ್ರಣಾಳದಲ್ಲಿ ಕ್ರಿಯೆ ನಡೆಯುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಎ ಮತ್ತೆ ಸಿ ಪ್ರಣಾಳಗಳಲ್ಲಿ ಕ್ರಿಯೆ ನಡೆಯುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಇಲ್ಲಿ ಕ್ರಿಯೆ ನಡೆಯುತ್ತೋ ಇಲ್ವೋ ಅನ್ನೋದು ಕ್ರಿಯಾಶೀಲತೆ ಸರಣಿಯನ್ನ ಆಧರಿಸಿ ನಾವು ಹೇಳ್ಬಹುದು. ಯಾವ ಧಾತುವಿನ ಕ್ರಿಯಾಶೀಲತೆ ಹೆಚ್ಚು ಇರುತ್ತೋ ಆ ಧಾತು ಇನ್ನೊಂದು ಧಾತುವಿನ ಸ್ಥಾನಪಲ್ಲಟವನ್ನ ಮಾಡುತ್ತೆ, ಕಡಿಮೆ ಕ್ರಿಯಾಶೀಲ ಧಾತುವಿನ ಸ್ಥಾನಪಲ್ಲಟವನ್ನ ಮಾಡುತ್ತೆ. ಆಗ ಸ್ಥಾನಪಲ್ಲಟ ಆದಾಗ ಮಾತ್ರ ಇಲ್ಲಿ ಕ್ರಿಯೆ ನಡೆಯೋದಕ್ಕೆ ಸಾಧ್ಯ ಇದೆ. ಸೊ ಎ ಮತ್ತೆ ಸಿ ಪ್ರಣಾಳಗಳಲ್ಲಿ ಕ್ರಿಯೆಯು ನಡೆಯುತ್ತದೆ. ಏಕೆಂದರೆ ಸತು ಮತ್ತು ಮೆಗ್ನೀಷಿಯಂ ಕಬ್ಬಿಣಕ್ಕಿಂತ ಕ್ರಿಯಾಶೀಲ ಧಾತುಗಳು. ಇನ್ನು ಬಿ ಯಲ್ಲಿ ಯಾಕೆ ಆಗೋದಿಲ್ಲ ಅಂತ ಅಂದ್ರೆ ಇಲ್ಲಿ ಆ ಲವಣದಲ್ಲಿರೋದು ಕೂಡ ಅದೇ ಧಾತುನೇ, ಕಬ್ಬಿಣವೇ ಇದೆ. ಹಾಗೆ ಸೇರಿಸ್ತಾ ಇರೋದು ಕೂಡ ಕಬ್ಬಿಣವನ್ನೇ. ಕಬ್ಬಿಣ ಕಬ್ಬಿಣದ ಸ್ಥಾನಪಲ್ಲಟ ಮಾಡೋದಿಲ್ಲ, ಎರಡರಿದ್ದು ಕ್ರಿಯಾಶೀಲತೆ ಸಮನಾಗಿರತ್ತೆ. ಹಾಗಾಗಿ ಅಲ್ಲಿ ಯಾವುದೇ ಸ್ಥಾನಪಲ್ಲಟ ಆಗೋದಿಲ್ಲ. ಇನ್ನು ಡಿ ಅಲ್ಲಿ ನೋಡಿದ್ರೆ ಕಬ್ಬಿಣದ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರತ್ತೆ. ಹಾಗಾಗಿ ತಾಮ್ರ ಕಬ್ಬಿಣದ ಸ್ಥಾನಪಲ್ಲಟ ಮಾಡೋದಕ್ಕೆ ಆಗೋದಿಲ್ಲ, ಅದರದ್ದು ಕ್ರಿಯಾಶೀಲತೆ ಕಡಿಮೆ, ಕಬ್ಬಿಣಕ್ಕಿಂತ ಕಡಿಮೆ. ನಾವು ಸ್ಥಾನಪಲ್ಲಟ ಯಾವಾಗ ನೋಡ್ತೀವಿ?
ಧಾತುವಿನ ಕ್ರಿಯಾಶೀಲತೆ ವ್ಯತ್ಯಾಸ ಇದ್ದಾಗ ಕಡಿಮೆ ಕ್ರಿಯಾಶೀಲ ಧಾತುವನ್ನ ಹೆಚ್ಚು ಕ್ರಿಯಾಶೀಲ ಧಾತು ಸ್ಥಾನ ಪಲ್ಲಟಗೊಳಿಸುತ್ತೆ. ಆದ್ರೆ ಇಲ್ಲಿ ಕಬ್ಬಿಣದ ಕ್ರಿಯಾಶೀಲತೆನೇ ಜಾಸ್ತಿ ಇರೋದ್ರಿಂದ ಇಲ್ಲೂ ಕೂಡ ಯಾವುದೇ ಕ್ರಿಯೆ ನಡೆಯೋದಿಲ್ಲ. ಹಾಗಾಗಿ ಎ ಮತ್ತೆ ಸಿ ಗಳಲ್ಲಿ ಕ್ರಿಯೆ ನಡೆಯುತ್ತೆ ಅನ್ನೋದನ್ನ ನಾವು ನೋಡಬಹುದು. ಇನ್ನು ಇದಕ್ಕೆ ನಾವು ಸಮೀಕರಣವನ್ನ ಬರೆಯೋದಿದ್ರೆ ಎಗೆ ಸಮೀಕರಣ ಏನಾಗತ್ತೆ? Z N plus F E S O four ಏನನ್ನ ಕೊಡುತ್ತೆ? Z N S O four plus F E ಸ್ಥಾನಪಲ್ಲಟ ಆಯಿತು. ಇನ್ನು ಸಿ ಅಲ್ಲಿ ನೋಡಿದ್ರೆ M G plus F E S O four ಇದೆರಡು ವರ್ತಿಸಿ M G S O four plus F E ಅಂತ ಆಗತ್ತೆ. ಆಯ್ತಾ?